ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕೆ ಇರೋಂಥ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬ ಸರ್ಕಾರಿ ನೌಕರರ 2 ವರ್ಷಗಳ ಹೋರಾಟ ಹಾಗೂ ಕನಸು ಈಡೇರಿದೆ. 7th pay commission report implement ಆಗಿದೆ. ಈಗ ಸೆವೆಂತ್ ಪೇ ಕಮಿಷನ್ನಲ್ಲಿ ನಮ್ಮ ಸಂಬಳ ಹಾಗೂ ಮೂಲ ವೇತನ ಎಷ್ಟು ಹೆಚ್ಚಳ ಆಗತ್ತೆ, ನೆಕ್ಸ್ಟ್ ಆಗಸ್ಟ್ ತಿಂಗಳ ವೇತನದಲ್ಲಿ ನಮ್ಮ ಹೊಸ ಬೇಸಿಕ್ ಎಷ್ಟಿರಲಿದೆ ಎಂಬ ಬಗ್ಗೆ ವಿವರವಾದ ಮಾಹಿತಿ ತಂದಿದ್ದೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲ್ಗೆ ಜಾಯ್ನ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ಸೆವೆಂತ್ ಪೇ ಕಮಿಷನ್ನು ಏನೋ ಇಂಪ್ಲಿಮೆಂಟ್ ಆಯಿತು. ಆಗಸ್ಟ್ ತಿಂಗಳ ಸಂಬಳದಲ್ಲಿ ನಮ್ಮ ಹೊಸ ಬೇಸಿಕ್ ಬರುತ್ತೆ. ನಿಮಗೆಲ್ಲರಿಗೂ ಕುತೂಹಲ ಇರುತ್ತೆ, ಹೊಸ ಬೇಸಿಕ್ ಎಷ್ಟಾಗಿರ್ಬೋದು, ನಾವು ಈಗ ತಗೊಳ್ತಾ ಇರೋಂಥ ಬೇಸಿಕ್ಕಿಗೆ ನೆಕ್ಸ್ಟ್ ಬೇಸಿಕ್ಕಿಗೂ ಎಷ್ಟು ಹೆಚ್ಚಳ ಆಗತ್ತೆ ಅನ್ನೋ ಕುತೂಹಲ ಇದೆಯಾ? ಆ ಕುತೂಹಲಕ್ಕೆ ಇಲ್ಲಿ ಪರಿಹಾರ ತಂದಿದ್ದೀನಿ. ಸ್ನೇಹಿತರೆ, ನಿಮ್ಮ ಬೇಸಿಕ್ 25,800 ರೂಪಾಯಿ ಇತ್ತು ಅಂದರೆ ಆಗಸ್ಟ್ 24ರ ಮೂಲ ವೇತನ 41,300 ರೂಪಾಯಿಗೆ ರೀಚ್ ಆಗತ್ತೆ. ಅದೇ 26,400 ರೂಪಾಯಿ ಇರೋರಿಗೆ 42,300 ರೂಪಾಯಿ, 27,000 ಬೇಸಿಕ್ ಇರೋರಿಗೆ 43,300 ರೂಪಾಯಿ, 27,650 ರೂಪಾಯಿ ಬೇಸಿಕ್ ಇರೋರಿಗೆ 44,425 ರೂಪಾಯಿ, 28,300 ರೂಪಾಯಿ ಬೇಸಿಕ್ ಇರೋರಿಗೆ 45,550 ರೂಪಾಯಿ, 28,900 ರೂಪಾಯಿ ಇರೋರಿಗೆ 46,675 ರೂಪಾಯಿ, 29,600 ರೂಪಾಯಿ ಇರೋಂಥವರಿಗೆ 47,800 ರೂಪಾಯಿ ಬೇಸಿಕ್ಕು ಆಗಸ್ಟಲ್ಲಿ ಸಿಗತ್ತೆ. ಅದೇ 30,350 ರೂಪಾಯಿ ಇರೋರಿಗೆ 49,050 ರೂಪಾಯಿ ಹೊಸ ಬೇಸಿಕ್ ಆಗತ್ತೆ. 31,100 ರೂಪಾಯಿ ಇರೋರಿಗೆ 50,300 ರೂಪಾಯಿ, 31,850 ರೂಪಾಯಿ ಇರೋರಿಗೆ 51,550 ರೂಪಾಯಿ, 32,600 ರೂಪಾಯಿ ಇರೋರಿಗೆ 52,800 ರೂಪಾಯಿ ಹೊಸ ಬೇಸಿಕ್ ಆಗಲಿದೆ. ಈಗ ತಗೊಳ್ಳಂಥ ಬೇಸಿಕ್ಕಿಗೂ ಮತ್ತು ಆಗಸ್ಟ್ ತಿಂಗಳ ಸಂಬಳದಲ್ಲಿ ತಗೊಳ್ಳೋ ಬೇಸಿಕ್ಕಿಗೂ ಇಷ್ಟು ಡಿಫ್ರೆನ್ಸ್ ಆಗತ್ತೆ. 33,450 ರೂಪಾಯಿ ಇರೋರಿಗೆ 54,175 ರೂಪಾಯಿ ಬೇಸಿಕ್ ಆಗತ್ತೆ. 34,300 ರೂಪಾಯಿ ಇರೋರಿಗೆ 55,550 ರೂಪಾಯಿ ಬೇಸಿಕ್ ಆಗತ್ತೆ. 35,150 ರೂಪಾಯಿ ಇರೋರಿಗೆ 56,925 ರೂಪಾಯಿ ಆಗುತ್ತೆ. 36,000 ಬೇಸಿಕ್ ಈಗ ತಗೊಳ್ತಾ ಇರೋರಿಗೆ 58,300 ರೂಪಾಯಿ ಬೇಸಿಕ್ಕಿಗೆ ಹೋಗುತ್ತೆ. 36,950 ರೂಪಾಯಿ ಇರೋರಿಗೆ 58,800, 37,900 ರೂಪಾಯಿ ಬೇಸಿಕ್ ಇರೋರು 61,300 ರೂಪಾಯಿ ಹೊಸ ಬೇಸಿಕ್ ಫಿಕ್ಸ್ ಆಗುತ್ತೆ. 38,800 ರೂಪಾಯಿ ಇರೋರಿಗೆ 62,800 ರೂಪಾಯಿ, 39,800 ರೂಪಾಯಿ ಇರೋರಿಗೆ 64,300 ರೂಪಾಯಿ, 40,900 ರೂಪಾಯಿ ಬೇಸಿಕ್ ಇರೋರಿಗೆ 65,950 ರೂಪಾಯಿ, 42,900 ರೂಪಾಯಿ ಇರೋರಿಗೆ 67,600 ರೂಪಾಯಿ, 43,100 ರೂಪಾಯಿ ಇರೋರಿಗೆ 69,250 ರೂಪಾಯಿ, 44,200 ರೂಪಾಯಿ ಇರೋರಿಗೆ 70,500 ರೂಪಾಯಿ, 46,400 ರೂಪಾಯಿ ಇರೋರಿಗೆ 74,200 ರೂಪಾಯಿ. ಅದೇ ರೀತಿ 47,650 ಇರೋರಿಗೆ 76,100 ರೂಪಾಯಿ, 48,900 ರೂಪಾಯಿ ಇರೋರಿಗೆ 78,000 ರೂಪಾಯಿ ಹೊಸ ಬೇಸಿಕ್ ಆಗುತ್ತೆ. 50,150 ಪ್ರೆಸೆಂಟ್ ಬೇಸಿಕ್ ಇರೋರಿಗೆ 79,900 ರೂಪಾಯಿ. ಅದೇ 51,000 ಚಿಲ್ಲರೆ ಇರೋರಿಗೆ ಪ್ರತಿಯೊಂದಕ್ಕೂ ನೋಡಿದ್ದೀನಿ. ಹೊಸ ಬೇಸಿಕ್ಕು, ಮೇಲೆ ಕಾಣಿಸಿದಂಥ ಹೊಸ ಬೇಸಿಕ್ಕು ಆಗಸ್ಟ್ 2024ರಲ್ಲಿ ನಿಮಗೆ ಹೊಸ ಬೇಸಿಕ್ ಸಿಗತ್ತೆ ಮತ್ತು ಹೊಸ ಸಂಬಳ ಸಿಗತ್ತೆ. ಏನು 7th pay commission ಕೊಟ್ಟಂಥ 27.5% ಫಿಟ್ಮೆಂಟು, 31% DA ಸೇರಿ ಹೊಸ ಬೇಸಿಕ್ಕು ಆಗತ್ತೆ. ಈ ಹೊಸ ಬೇಸಿಕ್ಕಿಗೆ ತಕ್ಕಂತೆಯೇ ಏನೀಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈಗ ಹಾಲಿ ಬೇಸಿಕ್ ಎಷ್ಟಿದೆ? 42% ಬೇಸಿಕ್ ಇದೆ. 42%ಅಲ್ಲಿ 31% ಡಿಡಕ್ಷನ್ ಆದರೂ 10% ಬೇಸಿಕ್ಕು ಇದಕ್ಕೆ ಆ್ಯಡ್ ಆಗಿ ಬರುತ್ತೆ. ಇನ್ನೂ ಬೇರೆ ಬೇರೆ ಮೂಲ ವೇತನಕ್ಕೆ ಸಂಬಂಧಿಸಿದಂತೆ ಬೇರೆ ವಿಡಿಯೋಗಳನ್ನು ಮಾಡಿ ಹಾಕ್ತೀವಿ. ಈ 7th pay commission ಬರೀ 27.5% ಕೊಟ್ಟಿದೆ. ಒಂದು 30% ಆದರೂ ಕೊಟ್ಟಿದ್ರೆ ಲಾಭ ಆಗೋದು. ಆದರೂ ಇನ್ನುಳಿದಂಥ NPS, OPS ಮಾಡೋದು ಮತ್ತು ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಬಗ್ಗೆ ಸರ್ಕಾರ ಗಮನ ಹರಿಸಬೇಕು. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಚಾನಲ್ಗೆ ಜಾಯಿನ್ ಆಗಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.